ಡೆಡ್ಲಿ ಡಿ ಗ್ಯಾಂಗ್ನ ಪೊಲೀಸ್ ಕಸ್ಟಡಿಯ ಅವಧಿ ಇವತ್ತಿಗೆ ಅಂತ್ಯವಾಗ್ತಾ ಇದೆ. ಹೀಗಾಗಿ ಇವತ್ತು ನ್ಯಾಯಾಧೀಶರ ಸಮ್ಮುಖದಲ್ಲಿ ಈ ಗ್ಯಾಂಗ್ ಅನ್ನ ಪೊಲೀಸರು ಕೆಲವೇ ಹೊತ್ತಿನಲ್ಲಿ ನಿಲ್ಲಿಸ್ತಾರೆ. ನ್ಯಾಯಾಧೀಶರ ಮುಂದೆ ತನಿಖೆಯನ್ನ ನಡೆಸ್ತಾ ಇರುವ ತನಿಖಾಧಿಕಾರಿಗಳು ಹಾಗೆ ದರ್ಶನ್ ಅಂಡ್ ಗ್ಯಾಂಗ್ನ ಪರವಾದ ವಕೀಲರು ತಮ್ಮ ತಮ್ಮ ಮಾಹಿತಿಗಳನ್ನ ಹಂಚಿಕೊಳ್ತಾರೆ, ತಮ್ಮ ತಮ್ಮ ವಾದವನ್ನ ಮಂಡಿಸ್ತಾರೆ. ಅದನ್ನ ಆಲಿಸಿದ ನ್ಯಾಯಾಧೀಶರು ಪೊಲೀಸ್ ಕಸ್ಟಡಿಗೇನೆ ಮತ್ತೊಂದಷ್ಟು ದಿನಗಳ ಕಾಲ ಕೊಡ್ತಾರಾ ಅಥವಾ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಆದೇಶವನ್ನ ಹೊರಡಿಸ್ತಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಇವತ್ತು ಮತ್ತೆ ದರ್ಶನ್ ಕಸ್ಟಡಿಗೆ ಕೇಳೋಕೆ ಪೊಲೀಸರು ನಿರ್ಧಾರ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಕೋರ್ಟ್ನಲ್ಲಿ ಪೊಲೀಸರ ಮನವಿಯನ್ನ ಪುರಸ್ಕರಿಸಿದ್ರೆ ಕಸ್ಟಡಿಗೆ ನೀಡಲಾಗತ್ತೆ. ಒಂದೆರಡು ದಿನಗಳ ಮಟ್ಟಿಗೆ ದರ್ಶನ್ ಪುನಃ ಕಸ್ಟಡಿಗೆ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಎರಡು ರಿಮಾಂಡ್ ಅರ್ಜಿ ಸಿದ್ಧ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಆಲ್ರೆಡಿ ಒಂಬತ್ತು ದಿನಗಳಿಗೂ ಹೆಚ್ಚಿಗೆ ಕಾಲ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲೇ ಕಳೆದಿದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್. ಹನ್ನೊಂದನೇ ತಾರೀಕು ಜೂನ್ ಮಂಗಳವಾರ ಮೈಸೂರಿನಿಂದ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರೋದು ಇದೇ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ. ಅಲ್ಲಿಂದ ಇಲ್ಲಿವರೆಗೂ ಸ್ಪಾಟ್ ಮಹಜರು, ಮೆಡಿಕಲ್ ಎಕ್ಸಾಮಿನೇಷನ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಿದ್ದನ್ನ ಹೊರತುಪಡಿಸಿದ್ರೆ ಬಹುತೇಕ ದರ್ಶನ್ ಅಂಡ್ ಗ್ಯಾಂಗ್ ಅನ್ನಪೂರ್ಣ ಅನ್ನಪೂರ್ಣೇಶ್ವರಿ ನಗರ ಠಾಣೆಯನ್ನೇ ಪರ್ಮನೆಂಟ್ ಅಡ್ರೆಸ್ ಮಾಡ್ಕೊಂಡಿದ್ರು. ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರಾ ಅಥವಾ ಮತ್ತೊಂದೆರಡು ದಿನ ಇದೇ ಠಾಣೆಯಲ್ಲಿ ಶಾಮಿಯಾನ ಹೊದಿಸಲ್ಪಟ್ಟಿರುವ ಠಾಣೆಯಲ್ಲೇ ಕಾಲ ಕಳೆಯೋದು ಅನಿವಾರ್ಯವಾಗತ್ತಾ? ಕೆಲವೇ ಹೊತ್ತಿನಲ್ಲಿ ನಿರ್ಧಾರವಾಗತ್ತೆ. ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ಅನ್ನಪೂರ್ಣೇಶ್ವರಿ ನಗರ ಠಾಣಾ ವ್ಯಾಪ್ತಿಯ ಬಳಿಯಿಂದಲೇ ನಮ್ಮ ಪ್ರತಿನಿಧಿ ಅಜಯ್ ನೇರ ಸಂಪರ್ಕದಲ್ಲಿ. ಅಜಯ್, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ಬೋದು ಕೋರ್ಟ್ಗೆ? ಏನಾಗಬಹುದು? ಮತ್ತೊಂದೆರಡು ದಿನ ಕಸ್ಟಡಿ ಕೇಳ್ತಾರೆ ಅನ್ನೋ ಮಾಹಿತಿ ಇದೆ. ಯಾಕಾಗಿ ಈ ರೀತಿಯ ನಿರ್ಧಾರ?
ಸ್ಮಿತಾ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರಂಗನಾಥ್, ಈಗಾಗಲೇ ಏನು ಒಂಬತ್ತರಿಂದ ಹತ್ತು ದಿನಗಳ ಕಾಲ ಈಗಾಗಲೇ ಕಸ್ಟಡಿ ಕೂಡ ಆಗಿರುವಂತದ್ದು, ಪೊಲೀಸ್ ಕಸ್ಟಡಿ. ಆದ್ರೂ ಕೂಡ ಇವತ್ತು ಬಹುತೇಕ ನ್ಯಾಯಾಂಗ ಬಂಧನ ಆಗತ್ತೆ ಅಂತಾನೂ ಕೂಡ ಇದ್ದಿದ್ದಾದ್ರೆ ಪೊಲೀಸ್ ಉನ್ನ ಉನ್ನತ ಮೂಲಗಳ ಮಾಹಿತಿ ಪ್ರಕಾರ ಇನ್ನೂ ಕೂಡ ಎರಡರಿಂದ ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಮತ್ತೆ ಕೇಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಎ ಒನ್ ಆಗಿರುವಂತಹ Pavithra Gowda ಜೊತೆಗೆ ಎ ಟು ಆಗಿರುವಂತಹ ದರ್ಶನ್ ಏನಿದ್ದಾರೆ ಅವರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅಂತ ಹೇಳಿ ಈಗಾಗಲೇ ಗೊತ್ತಾಗಿರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರವಾಗಿ ಈಗಾಗಲೇ ಎಸ್ ಪಿ ಪಿ ಅವರ ಜೊತೆಗೆ ಮತ್ತೆ ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವ್ರ ಜೊತೆಗೂ ಕೂಡ ಇವತ್ತು ತನಿಖಾಧಿಕಾರಿಗಳು ಈಗಾಗಲೇ ಕೂತ್ಕೊಂಡು ಮೀಟಿಂಗ್ ಕೂಡ ಮಾಡಿರುವಂತದ್ದು. ಬೆಳಗಿಂದನೂ ಕೂಡ ಇನ್ನೂ ಕೂಡ ಮೀಟಿಂಗ್ ಮುಗ್ದಿದೆ ಅಂತೇಳಿ ಕೂಡ ಹೇಳಾಗ್ತಿರುವಂತದ್ದು. ಇನ್ನು ಯಾವ ಕಾರಣಕ್ಕೋಸ್ಕರವಾಗಿ ಕಸ್ಟಡಿಗೆ ತಗೊಳ್ತಾರೆ ಅಂದ್ರೆ ಇನ್ನೂ ಸಾಕಷ್ಟು ವಿಚಾರಗಳು ಕೂಡ ಇನ್ನೂ ಬಾಯಿ ಬಿಡಿಸುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಆರೋಪಿಗಳಿಂದ ಸಾಕಷ್ಟು ಮಾಹಿತಿಗಳನ್ನ ಇನ್ನೂ ತೆಗೆಸುವಂತಹ ಹಿನ್ನೆಲೆಯಲ್ಲಿ ಯಾರ್ಯಾರು ಇನ್ನೂ ಬೇಕಾಗಿದ್ದಾರೋ ಅಂಥವ್ರನ್ನ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಈ ಒಂದು ಪ್ರಕರಣದಲ್ಲಿ ಒಟ್ಟಾರೆ ಹದಿನೇಳು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಅದರಲ್ಲಿ ನಾಲ್ಕು ಜನರ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಸಲಾಗಿರುವಂತದ್ದು. ಆದ್ರೆ ಇವತ್ತು ಹದಿಮೂರು ಜನರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಆ ನಂತರ ಅಂದ್ರೆ ಯಾರ್ಯಾರು ಈ ಒಂದು ಕೇಸ್ಗೆ ಬೇಕಾಗಿತ್ತೆ ಅಂತೇಳಿ ಅನ್ಸತ್ತೋ ಅಂಥವ್ರೆಲ್ಲರನ್ನೂ ಕೂಡ ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ ಅಂತ ಹೇಳಿ ಕೂಡ ಹೇಳ ಹೇಳಾಗ್ತಿರುವಂತದ್ದು. ಇನ್ನು S P P Prasanna Kumar ಅವರ ಜೊತೆನೂ ಕೂಡ ತನಿಖಾಧಿಕಾರಿ ಮತ್ತೆ ನಗರ ಪೊಲೀಸ್ ಆಯುಕ್ತರು ಕೂಡ ಈಗಾಗಲೇ ಮೀಟಿಂಗ್ ಕೂಡ ಮಾಡಿರುವಂತದ್ದು. ಮತ್ತೆ ರಿಮ್ಯಾಂಡ್ ಕಾಪಿಯನ್ನು ಕೂಡ ಈಗಾಗಲೇ ತಯಾರು ಮಾಡಿದ್ದಾರೆ. ಎರಡು ರಿಮ್ಯಾಂಡ್ ಕಾಪಿಯಲ್ಲೂ ಕೂಡ ಈಗಾಗಲೇ ಯಾವ್ಯಾವ ರೀತಿಯಾಗಿ ನಾವು ತಗೊಳ್ಬೇಕು ಕಸ್ಟಡಿಗೆ ಅನ್ನೋದ್ರ ಬಗ್ಗೆ ಕೂಡ ಉಲ್ಲೇಖವನ್ನು ಸಹ ಮಾಡಿದ್ದಾರೆ. ಒಟ್ಟಾರೆ ಏನು ಆರೋಪಿಯನ್ನ ಒಂದು ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ತಗೋಬಹುದು. ಅಂತರಲ್ಲಿ ಇವಾಗಲೇ ಹತ್ತರಿಂದ ಹನ್ನೊಂದು ದಿನ ಆಗಿರುವಂತದ್ದು, ಇನ್ನೂ ಎರಡರಿಂದ ಮೂರು ದಿನ ಬಾಕಿ ಇದೆ. ಸೊ ಹೀಗಾಗಿ ಎಲ್ಲ ಅವಶ್ಯಕತೆ ಬಿದ್ದಲ್ಲಿ ಅವರನ್ನ ಕಸ್ಟಡಿಗೆ ತಗೊಂಡು ಮತ್ತೆ ಇಂಟ್ರಾಗೇಷನ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಸ್ಮಿತಾ ರಂಗನಾಥ್.
ಇದ್ರ ಜೊತೆಗೆ ಇವತ್ತು ಏನು ಇನ್ ಕೇಸ್ ಕಸ್ಟಡಿಗೆ ಕೇಳಿದ್ದೇ ಆದಲ್ಲಿ ಮೈಸೂರಿಗೆ ಕರ್ಕೊಂಡು ಹೋಗ್ತಾರಾ ಅಥವಾ ಇನ್ನೇನಾದ್ರೂ ಸ್ಪಾಟ್ ಮಹಜರು ಪ್ರಕ್ರಿಯೆಗಳು ಬಾಕಿ ಇದೆಯಾ? ಎಸ್ಪೆಷಲಿ ಈ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆ ಹಾಕೋ ನಿಟ್ಟಿನಲ್ಲಿ ದರ್ಶನ್ ಅವರ ಇಂಟ್ರೋಗೇಷನ್ ಯಾವ ರೀತಿಯಾಗಿ ನಡೆಯುತ್ತೆ, ಈ ರೀತಿಯ ಕುತೂಹಲಗಳು ಇದ್ದೇ ಇದೆ ಅಜಯ್.
ಆ, ಖಂಡಿತವಾಗ್ಲೂ ಸ್ಮಿತಾ ರಂಗನಾಥ್, ಏನಂದ್ರೆ ಈಗಾಗಲೇ ಮೈಸೂರಿಗೆ ಕರ್ಕೊಂಡೋಗಿ ಅಲ್ಲಿ ಮಹಜರ್ ಪ್ರಕ್ರಿಯೆ ಮಾಡಬೇಕಿತ್ತು. ಆದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗುವಂತ ದೃಷ್ಟಿಯಿಂದಾಗಿ ಮತ್ತೆ ಸಾಕಷ್ಟು ಜನರು ಅಭಿಮಾನಿಗಳು ಕೂಡ ಅವರನ್ನ ನೋಡೋದಕ್ಕೆ ಬರೋದ್ರಿಂದ ಆ ದೃಷ್ಟಿಯಿಂದಾಗಿ ಮೈಸೂರಿಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಇನ್ನು ಮುಂದೆ ಏನಾದ್ರೂ ಇಲ್ಲ ಅವಶ್ಯಕತೆ ಬಿದ್ದಿದ್ದೇ ಆದಲ್ಲಿ ಅಲ್ಲೂ ಅಲ್ಲಿನ ಪೊಲೀಸರಿಗೂ ಕೂಡ ಅಲರ್ಟ್ ಮಾಡುವಂತದ್ದಾಗಿರ್ಬೋದು, ಮತ್ತೆ ಇಲ್ಲಿಂದ ಫೋರ್ಸ್ ನ ತಗೊಂಡು ಹೋಗೋದಂತ ಆಗಿರ್ಬೋದು, ಆ ರೀತಿಯಾಗೂ ಕೂಡ ಮಾಡುವಂತ ಸಿದ್ಧತೆ ಏನು ಇದು ಕೂಡ ಹೆಚ್ಚಾಗಿರತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಒಂದು ಮಹಾಜರ್ ಪ್ರಕ್ರಿಯೆ ದರ್ಶನ್ ಅವರಿಗೆ ಕರ್ಕೊಂಡೋಗಿ ಮಾಡುವಂತ ಮಹಾಜರ್ ಪ್ರಕ್ರಿಯೆ ಬಾಕಿ ಇದೆ. ಆದ್ರೆ ಇನ್ನುಳಿದಂತೆ ನಾಗರಾಜ್ ಆಗಿರ್ಬೋದು ಮತ್ತೆ ಲಕ್ಷ್ಮಣ್ ಆಗಿರ್ಬೋದು, ಅವರಿಬ್ಬರನ್ನು ಕೂಡ ಈಗಾಗಲೇ ಕರ್ಕೊಂಡೋಗಿ ಮಹಾಜರ್ ಪ್ರಕ್ರಿಯೆ ಪೊಲೀಸರು ಮುಗಿಸಿದ್ದಾರೆ. ಆದ್ರೆ ನಟ ದರ್ಶನ್ ಅವ್ರನ್ನ ಕರ್ಕೊಂಡೋಗಿ ಇನ್ನೂ ಮಹಾಜರ್ ಪ್ರಕ್ರಿಯೆ ಮುಗಿಸಿಲ್ಲ. ಸೊ ಈಗ ಆ ಒಂದು ಸಾಧ್ಯತೆ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಇನ್ನು ಇನ್ನು ಏನಾದ್ರು ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದೆ ಆದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಾದಂತಹ ಎನ್ಕ್ವೈರಿಗಳು ಕೂಡ ಅವರಿಗೆ ಬಾಕಿ ಇರುತ್ತೆ. ಈಗ ಪೊಲೀಸರು ಸಾಕಷ್ಟು ಎವಿಡೆನ್ಸ್ಗಳನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡಿರುವಂತದ್ದು. ಅದ್ರಲ್ಲಿ ಯಾವ್ದಾದ್ರು ಇನ್ನೂ ಬಾಕಿ ಇದೆ ಅಂತೇಳಿ ಅನ್ಸಿದ್ದೆ ಆದಲ್ಲಿ ಆ ಒಂದು ಪ್ರಕ್ರಿಯೆನ ಮುಗಿಸೋದಕ್ಕೂ ಕೂಡ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು.
ರೈಟ್
ಸ್ಮಿತಾ ರಂಗನಾಥ್.
ರೈಟ್ ಧನ್ಯವಾದ ಅಜಯ್ ಮಾಹಿತಿಗಾಗಿ.